ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೇ, ಜೀವನದಿ ಕಾವೇರಿಯನ್ನು ಶುದ್ಧೀಕರಿಸಬೇಕಿದೆ. ಕಾವೇರಿ ನಮ್ಮ ಜೀವನದಿ. ಕೊಡಗಿನಲ್ಲಿ ಹುಟ್ಟಿದ ಈ ನದಿಯ ನೀರು ದೂರದ ಬೆಂಗಳೂರು ನಗರದವರೆಗೂ ಕುಡಿಯಲು ಪೂರೈಕೆಯಾಗುತ್ತದೆ. ತಮಿಳುನಾಡಿನ ಮೈಲಾಂದುರೈ ಜಿಲ್ಲೆಯ ಪೂಂಪುಹಾರ್ ಎಂಬಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರುವ ತನಕದ ತನ್ನ ಪಯಣದಲ್ಲಿ ಈ ನದಿ ಅಸಂಖ್ಯ ಜನರಿಗೆ ಕುಡಿಯುವ ನೀರಿಗೆ, ಕೃಷಿಗೆ ಮೂಲಾಧಾರವಾಗಿದೆ. ಆದರೆ ಇಂದು ಈ ನದಿಯೇ ಕಲುಷಿತಗೊಂಡು ಈ ನದಿಯ ನೀರು ತವರು ಜಿಲ್ಲೆಯಿಂದಲೇ ಸಿ ಗ್ರೇಡ್ ನೀರೆಂದು ಪರಿಗಣಿತವಾಗಿರುವುದು ಆತಂಕದ ವಿಚಾರ. ಈ ನದಿಯ ನೀರಿನ ಪಾವಿತ್ರ್ಯವನ್ನು ಉಳಿಸಿಕೊಳ್ಳಬೇಕಾಗಿರುವುದು ಸರ್ಕಾರದ ಹೊಣೆ ಮಾತ್ರವಲ್ಲ, ನಮ್ಮೆಲ್ಲರ ಜವಾಬ್ದಾರಿಯೂ ಹೌದು ಎಂದು ಹಿರಿಯ ಪರಿಸರವಾದಿ ಡಾಕ್ಟರ್ ಯಲ್ಲಪ್ಪರೆಡ್ಡಿಯವರು ಬಹಳ ನೋವಿನಿಂದ ಕರೆ ಕೊಟ್ಟಿದ್ದಾರೆ. ಆ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ, ಕಾವೇರಿ, ಗೋದಾವರಿ, ಕೃಷ್ಣ ಈ ಸಪ್ತ ನದಿಗಳನ್ನು ಭಾರತದ ಪವಿತ್ರ ನದಿಗಳೆಂದು ಹೆಸರಿಡಲಾಗಿದೆ ಮತ್ತು ಇದಕ್ಕೆ ಶತಶತಮಾನಗಳ ಇತಿಹಾಸವೂ ಇದೆ. ಈ ಪೈಕಿ ನಮ್ಮ ರಾಜ್ಯದ ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟಿ ಹರಿಯುವ ಕಾವೇರಿ ನದಿಯ ಬಗ್ಗೆ ನಮಗೆಲ್ಲ ಗೌರವ ಭಾವವಿದೆ. ಕೊಡವರು ಸೇರಿದಂತೆ ಎಲ್ಲರಿಗೂ ಈ ನದಿಯೊಂದಿಗೆ ಅವಿನಾಭಾವ ಸಂಬಂಧವೂ ಇದೆ. ಹೇಮಾವತಿ, ಶಿಂಷಾ, ಹೊನ್ನುಹೊಳೆ, ಅರ್ಕಾವತಿ, ಕಬಿನಿ, ಲಕ್ಷ್ಮಣತೀರ್ಥ, ಲೋಕಪಾವನಿ, ಭವಾನಿ ನದಿಗಳನ್ನು ತನ್ನ ಉಪನದಿಗಳನ್ನಾಗಿ ಹೊಂದಿರುವ ಕಾವೇರಿ ನದಿಯ ಫಲಾನುಭವಿಗಳು ಕರ್ನಾಟಕ, ತಮಿಳುನಾಡು, ಕೇರಳ, ಪುದುಚೇರಿ ರಾಜ್ಯಗಳಲ್ಲಿ ಹರಡಿದ್ದಾರೆ. ತನ್ನ ಹರಿವಿನ ಎಂಟುನೂರ ಐದು ಕಿಲೋಮೀಟರ್ ತಿರುಮಕೂಡ್ಲು, ಮುಸಿರಿ, ಕೋಡುಮುಡಿ, ತಿರುಚಿರಾಪಳ್ಳಿ, ಕುಳಿತಲೈ, ಶ್ರೀರಂಗಂ, ಸ್ವಾಮಿಮಲೈ, ತಿರುಕಟ್ಟಾಪಲ್ಲಿ, ಮಾಯಾವರಂ, ಕುಂಭಕೋಣಂ ಪ್ರದೇಶಗಳಲ್ಲೆಲ್ಲ ಹಾದು ಕೊನೆಗೆ ಪೂಂಪುಹಾರ್ ಎಂಬಲ್ಲಿ ಬಂಗಾಳಕೊಲ್ಲಿ ಸಮುದ್ರವನ್ನು ಸೇರುವ ಈ ನದಿ ತನ್ನ ಪಾವಿತ್ರ್ಯತೆಗೆ ಹೆಸರುವಾಸಿ. ಜೊತೆಗೆ ರಾಜ್ಯ ರಾಜ್ಯಗಳ ನಡುವಣ ನೀರು ಹಂಚಿಕೆ ವಿವಾದಗಳಿಗೂ ಹೆಸರುವಾಸಿ. ಈ ಜೀವನದಿಗೆ ಇಂದು ಏನಾಗಿದೆ?
ಒಂದು ಕಾಲದಲ್ಲಿ ಕಾವೇರಿ ನದಿಯ ನೀರು ಪವಿತ್ರ ಜಲ, ಪರಿಶುದ್ಧವಾಗಿರುವ ಜಲ ಎಂಬ ಹೆಸರಿತ್ತು. ನೈಸರ್ಗಿಕವಾಗಿ ಕೊಡಗಿನ ಮಣ್ಣಿನ ಗುಣವನ್ನು ಮತ್ತು ನೈಸರ್ಗಿಕ ಸಾರಸತ್ವವನ್ನು ತನ್ನೊಳಗೆ ತುಂಬಿಕೊಂಡು ಹರಿಯುತ್ತಿತ್ತು ಕಾವೇರಿ ನದಿ. ಈ ನದಿಯ ನೀರಿಗೆ ವೈಜ್ಞಾನಿಕ ಮಾನದಂಡಗಳ ಪ್ರಕಾರ ಎ ಗ್ರೇಡ್ ನೀಡಲಾಗಿತ್ತು. ಆದರೆ ಇಂದು ಅದು ತನ್ನ ತವರು ಜಿಲ್ಲೆ ಕೊಡಗಿನಿಂದ ಮೊದಲುಗೊಂಡು ಕಲುಷಿತವಾಗಿದ್ದು ನೀರಿನ ಗುಣಮಟ್ಟ ಸಿ ಗ್ರೇಡ್ಗೆ ಇಳಿದಿದೆ ಎಂಬುದು ಆಘಾತಕಾರಿ ವಿಷಯ. ಅಂದರೆ ಈ ನದಿಯ ನೀರು ಸಂಸ್ಕರಣೆಗೆ ಒಳಪಡಿಸದೆ ಬಳಸುವುದು ಸೂಕ್ತವಲ್ಲ ಎಂಬುದು ವೈಜ್ಞಾನಿಕವಾಗಿ ಹೊರಬಂದಿರುವ ಅಭಿಪ್ರಾಯ. ನೀರು ಕಲುಷಿತವಾಗುವುದಕ್ಕೆ ಕಾರಣಗಳು ಹಲವಾರಿವೆ. ಕಾವೇರಿ ನದಿ ಪಾತ್ರದಲ್ಲಿ ನಾಗರೀಕರಣ ಭರಾಟೆಯಲ್ಲಿ ಸಾಗಿದೆ. ವಾಣಿಜ್ಯ ಕಟ್ಟಡಗಳಿಂದ ಹರಿಯುವ ತ್ಯಾಜ್ಯ ಮತ್ತು ಕೊಳಕು ನೀರು, ಕಾಫಿ ತೋಟಗಳಲ್ಲಿ ಕಾಫಿ ಬೀಜ ಪಲ್ಪರ್ ಮಾಡಿದ ನಂತರ ಉಳಿಯುವ ಕೊಳಕು ತ್ಯಾಜ್ಯ ಇವೆಲ್ಲವನ್ನು ಯಾವುದೇ ಸಂಸ್ಕರಣೆ ಇಲ್ಲದೆ ಹಲವೆಡೆ ನೇರವಾಗಿ ಕಾವೇರಿ ನದಿಗೆ ಹರಿಬಿಡಲಾಗುತ್ತದೆ. ಇನ್ನು ಕಾವೇರಿಯ ಉಗಮ ಸ್ಥಾನವಾದ ಕೊಡಗು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಎಗ್ಗುಸಿಗ್ಗಿಲ್ಲದೆ ಹೆಚ್ಚಿದೆ. ಅದೆಷ್ಟು ರೆಸಾರ್ಟ್ಗಳಿವೆಯೋ ಬಲ್ಲವರಿಲ್ಲ. ಎಲ್ಲಿಂದಲೋ ಬರುವ ಪ್ರವಾಸಿಗರು ಪ್ಲಾಸ್ಟಿಕ್ ಸೇರಿದಂತೆ ಹಲವಾರು ಬಳಸಿದ ತ್ಯಾಜ್ಯವನ್ನು ನದಿಗೆ ಎಸೆಯುತ್ತಾರೆ. ಇಲ್ಲವೇ ನದಿ ನೀರಿನ ಹರಿವಿನ ಪಾತ್ರದ ಭೂಭಾಗದಲ್ಲಿ ಎಲ್ಲೆಂದರಲ್ಲಿ ಎಸೆದು ಹೋಗುತ್ತಾರೆ. ಅವೆಲ್ಲವೂ ಕೊನೆಗೆ ಸೇರುವುದು ಕಾವೇರಿ ನದಿಯನ್ನು. ನಗರ ಪಟ್ಟಣಗಳ ಅಭಿವೃದ್ಧಿಯ ವೇಳೆ ನಿರ್ವಹಿಸಬೇಕಾದ ಅಂತರ್ಗತ ಚರಂಡಿ ವ್ಯವಸ್ಥೆ ಸಮರ್ಪಕವಾಗಿ ಮಾಡದೇ ಇರುವ ಕಾರಣದಿಂದಲೂ ತ್ಯಾಜ್ಯಗಳು ನದಿಯ ನೀರಿಗೆ ಸೇರುತ್ತವೆ ಮತ್ತು ಪ್ರದೂಷಣೆಗೆ ತಮ್ಮ ಕೊಡುಗೆಯನ್ನು ಕೊಡುತ್ತವೆ. ಇದೆಲ್ಲವನ್ನು ನಗರ, ಪಟ್ಟಣ, ಗ್ರಾಮ ಪಂಚಾಯಿತಿಯವರು ಮತ್ತು ಜಿಲ್ಲಾಡಳಿತದವರು ಗಮನವಹಿಸಿ ನಿರ್ವಹಿಸಿದ್ದರೆ ಪ್ರಸ್ತುತ ತಿ ಪ್ರಸ್ತುತ ಸ್ಥಿತಿ ಬಂದೊದಗುತ್ತಿರಲಿಲ್ಲ. ಕೊಡಗು ಜಿಲ್ಲೆಯ ವಿರಾಜಪೇಟೆ, ಕುಶಾಲನಗರ, ಮಡಿಕೇರಿ ತಾಲೂಕುಗಳ ಇಪ್ಪತ್ತೆರಡು ಗ್ರಾಮ ಪಂಚಾಯಿತಿ ಮತ್ತು ಒಂದು ನಗರಸಭೆ ವ್ಯಾಪ್ತಿಯಲ್ಲಿ ಆಗುತ್ತಿರುವ ತೀವ್ರವಾದ ಪರಿಸರ ವಿಕೃತಿಯ ಕ್ರಮಗಳಿಂದಾಗಿ ಕಾವೇರಿ ನದಿ ನೀರು ಕಲುಷಿತವಾಗಿದೆ. ಈ ಭಾಗದಲ್ಲಿ ಹಲವಾರು ರೆಸಾರ್ಟು, ಹೋಮ್ ಸ್ಟೇಗಳಿವೆ. ಅಲ್ಲೆಲ್ಲ ವಾರಾಂತ್ಯವೂ ಸೇರಿದಂತೆ ಎಲ್ಲ ದಿನಗಳಲ್ಲಿ ಸಾವಿರಾರು ಪ್ರವಾಸಿಗರು ಬರುತ್ತಾರೆ. ಕಾಡು ಮೇಡು ಅಲೆಯುತ್ತಾರೆ, ತಂಗುತ್ತಾರೆ. ಅವರಿಗೆ ಪರಿಸರದ ಬಗ್ಗೆ ಅರಿವಿಲ್ಲ. ಕಾಳಜಿ ಮೂಡಿಸುವ, ನಿರ್ಬಂಧ ನಿಷೇಧಗಳನ್ನು ಹೇರುವ, ಜಾಗೃತಿ ಮೂಡಿಸುವ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಮತ್ತು ಅರಣ್ಯ ಇಲಾಖೆಯವರು ಮಾಡಿಲ್ಲ.
ಪರಿಣಾಮವಾಗಿ ಪ್ಲಾಸ್ಟಿಕ್ ಬಾಟಲ್ಗಳು ಸೇರಿದಂತೆ ಹಲವು ಬಳಸಿ ಎಸೆವ ತ್ಯಾಜ್ಯಗಳೆಲ್ಲವೂ ನದಿಗೆ ನೇರವಾಗಿ ಸೇರುತ್ತವೆ. ನೀರು ಕಲುಷಿತವಾಗಿದೆ. ಈ ಕುರಿತು ಕಟ್ಟುನಿಟ್ಟಿನ ಕ್ರಮ ವಹಿಸುವಲ್ಲಿ ಮೊದಲಿಗೆ ಕಾರ್ಯಪ್ರವೃತ್ತರಾಗಬೇಕಾಗಿರುವ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನು ಮಾಡುತ್ತಿದೆ ಎಂಬುದರ ಸ್ಪಷ್ಟ ಮಾಹಿತಿ ಗೊತ್ತಿಲ್ಲ. ಆದರೆ ಈ ನದಿಯ ನೀರು ಸಿ ಗ್ರೇಡ್ ನೀರು ಎಂದು ವರದಿ ಕೊಟ್ಟು ಮಾಲಿನ್ಯ ನಿಯಂತ್ರಣ ಮಂಡಳಿ ಕೈಚೆಲ್ಲಿ ಕುಳಿತಿದೆ ಎಂಬುದು ವಿಪರ್ಯಾಸದ ಸಂಗತಿ. ಕಾವೇರಿ ಸ್ವಚ್ಛತಾ ಆಂದೋಲನದ ಸಂಚಾಲಕರಾದ ಚಂದ್ರಮೋಹನ್ ಮತ್ತು ಅವರ ತಂಡದವರು ಕೊಡಗು ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸುವ ಮೂಲಕ ಎಲ್ಲ ಸಂಗತಿಗಳನ್ನು ಸರ್ಕಾರದ ಗಮನಕ್ಕೆ ತಂದಿದ್ದಾರೆ ಮತ್ತು ಕಾವೇರಿ ನದಿಯನ್ನು ಶುದ್ಧೀಕರಿಸುವ, ಮಾಲಿನ್ಯವನ್ನು ತಡೆಯುವ ಕೆಲಸ ತ್ವರಿತವಾಗಿ ಆಗಬೇಕಿದೆ. ಕಾವೇರಿ ನದಿ ಮಾತ್ರವಲ್ಲ, ಅದರ ಉಪನದಿಗಳಾದ ಲಕ್ಷ್ಮಣತೀರ್ಥ ಮತ್ತು ಇತರ ಉಪನದಿಗಳು ಹರಿಯುವ ಭಾಗದಲ್ಲೂ ಮಾಲಿನ್ಯ ತಡೆಗೆ ಕಟ್ಟುನಿಟ್ಟಿನ ಕ್ರಮ ಆಗಬೇಕಿದೆ. ಕಾವೇರಿ ನದಿಯ ನೀರು ಸ್ವಚ್ಛವಾಗಿ ಹರಿಯುವಂತಾಗಲು, ಅದರ ಗುಣಮಟ್ಟ ವೃದ್ಧಿಸುವಂತೆ ಮಾಡಲು ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು. ಪ್ರವಾಸೋದ್ಯಮದ ಹೆಸರಿನಲ್ಲಿ ಆಗುತ್ತಿರುವ ಪರಿಸರ ನಾಶ, ನೀರಿನ ಪ್ರದೂಷಣೆ ಎಲ್ಲವನ್ನೂ ತಡೆಯಬೇಕು. ಪ್ರವಾಸಿಗರಿಗೆ ಕೆಲವೊಂದು ನಿರ್ಬಂಧ, ನಿಷೇಧಗಳನ್ನು ಹೇರಬೇಕು. ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು. ಪ್ಲಾಸ್ಟಿಕ್ ಬಾಟಲ್ಗಳನ್ನು ಒಯ್ಯದಂತೆ ನಿರ್ಬಂಧಿಸಬೇಕು. ಎಲ್ಲೆಂದರಲ್ಲಿ ತ್ಯಾಜ್ಯ ಎಸೆಯುವುದನ್ನು ಪ್ರತಿಬಂಧಿಸಬೇಕು. ಆಗ ಮಾತ್ರ ಕಾವೇರಿ ಜೀವನದಿಯಾಗಿ ಉಳಿಯುವುದು ಸಾಧ್ಯ. ಈ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯುವಲ್ಲಿ ನಾವೆಲ್ಲರೂ ಒಂದಾಗಬೇಕು ಮತ್ತು ನಮ್ಮ ರಾಜ್ಯದ ಹೆಮ್ಮೆಯ ಕಾವೇರಿ ನದಿಯ ಪಾವಿತ್ರ್ಯವನ್ನು ಉಳಿಸಿಕೊಳ್ಳುವಂತಾಗಬೇಕು ಎಂಬುದು Gramaswarajya Mediaದ ಆಶಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswaraj Media.